ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೆಲವರು ಧರ್ಮದ ಹೆಸರಲ್ಲಿ ಕರ್ಮ ಮಾಡಿಕೊಂಡು ಕಾಪಾಡ್ತೀನಿ ಅಂತ ಜನರನ್ನ ಕಾಡ್ತಾ ಕೊಲ್ತಾ ಹತ್ಯೆಗಳನ್ನ ಮಾಡಿಸ್ತಾ ಇರ್ತಾರೆ. ಬೇಲಿ ಎದ್ದು ಹೊಲವನ್ನು ಮೇಯ್ತಾ ಇದ್ರೆ ಅದಕ್ಕೆ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಕೂಡ ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ. ಊರಿನ ಹೆಸರು ಧರ್ಮಸ್ಥಳ, ಅಲ್ಲಿಗೆ ಹೋಗೋ ಜನರು ಭಕ್ತಾದಿಗಳು ಕೂಡ ಧರ್ಮ ಬರುತ್ತೆ ಅನ್ನೋ ನಂಬಿಕೆಯಿಂದ ದೇವರ ಬಳಿಗೆ ಹೋಗ್ತಾರೆ. ಆದರೆ ಅದೇ ಊರಲ್ಲಿ ಕರ್ಮಕಾಂಡಗಳನ್ನೇ ಮಾಡ್ತಾ ಇರೋ ವ್ಯಕ್ತಿ ಇದ್ದಾನೆ. ಆತನ ಕುರಿತಾದಂಥ ವಿಡಿಯೋವನ್ನು sameer MD ಅನ್ನುವ ಹುಡುಗ ಮಾಡ್ತಾನೆ. ಆ ಹುಡುಗ ಮಾಡಿದ್ದ ತಪ್ಪೇನೋ ಗೊತ್ತಿಲ್ಲ, ಆದರೆ ನನಗೂ ಒಂದು ಕನಸಿತ್ತು, ಅದು dharmasthala soujanya case ಕುರಿತಾಗಿ ಬಹಳಷ್ಟು ವಿಡಿಯೋಗಳನ್ನು ಮಾಡಬೇಕು, ಧರ್ಮಸ್ಥಳದ ಇಂಚಿಂಚು ಎಲ್ಲವನ್ನ ಬಿಚ್ಚಿಡಬೇಕು ಅಂತ, ಅಲ್ಲಿ ಆಗಿರೋ ಅಸಹಜ ಸಾವಿನ ಕುರಿತಾದಂತಹ ಒಂದಷ್ಟು ವಿಡಿಯೋಗಳನ್ನ ಮಾಡಬೇಕು. ಅದಕ್ಕಾಗಿ ಈಗಾಗಲೇ ಸುಮಾರು 4 ತಿಂಗಳ ಕಾಲ ರಿಸರ್ಚ್ ಕೂಡ ನಡೆಸಿದ್ದೇವೆ. ಇನ್ನು ಬಹಳಷ್ಟು ಈ ಧರ್ಮಸ್ಥಳದ ಬಗ್ಗೆ ತಿಳಿದುಕೊಳ್ತಾ ಇದ್ದೇವೆ. ಆದರೆ ಅಷ್ಟರಲ್ಲೇ ಒಬ್ಬ ವ್ಯಕ್ತಿ ನಾನು ಏನು ಅಂದುಕೊಂಡಿದ್ನೋ ಅದೇ ರೀತಿಯ ಒಂದು ವಿಡಿಯೋ ಮಾಡ್ತಾನೆ. ಆತನ ಹೆಸರೇ sameer MD. ದೂತ Sameer MD YouTube channel. Sameer Soujanya case ಹಾಗೂ ಧರ್ಮಸ್ಥಳದ ಕುರಿತಾದಂತಹ ಒಂದು ವಿಡಿಯೋ ಕಳೆದ ವಾರ ಮಾಡಿದ್ದ. ಆದರೆ ಬಹಳಷ್ಟು ಜನರಿಗೆ ಇದನ್ನು ನೋಡಿ ಉರಿ ಹತ್ಕೊಂಡಿದೆ. ಆ ಉರಿ ಹತ್ಕೊಂಡಿರೋದು ಸೌಜನ್ಯ ಕೊಲೆ ಅಪರಾಧಿಗಳಾಗಿದ್ರೂ ಹೊರಗೆ ರಾಜಾರೋಷವಾಗಿ ಸುತ್ತಾಡ್ತಾ ಇರೋರಿಗೆ, ಆ ವ್ಯಕ್ತಿಯ ಹಿಂಬಾಲಕರಿಗೆ. ಕೆಲವರು ಈತ ಮುಸಲ್ಮಾನ್, ಅದಕ್ಕೆ ಹಿಂದೂ ದೇವಸ್ಥಾನದ ಬಗ್ಗೆ ಹಾಗೆಯೇ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡಿದ್ದಾನೆ, sameer ಉದ್ದೇಶ ಹಿಂದೂಗಳ ಭಾವನೆಗೆ ಧಕ್ಕೆ ತರೋದು ಅಂತ ಯೂಟ್ಯೂಬ್ಗಳಲ್ಲಿ ಬಡ್ಕೋತಾ ಇದ್ದಾರೆ. ಅಲ್ಲ ರೀ, ಇವರ ಯೋಗ್ಯತೆಗೆ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋಕೆ ಆಗಲ್ಲ, ಸತ್ಯವನ್ನ ಹೇಳೋಕೆ ಆಗಲ್ಲ. ಯಾರಾದರೂ ಅದರ ಕುರಿತು ವಿಡಿಯೋ ಮಾಡಿದರೆ ಅದಕ್ಕೆ ಜಾತಿ ಧರ್ಮದ ಬಣ್ಣವನ್ನು ಹಚ್ತಾರೆ, ಅದಕ್ಕೂ ಒಂದು ಧರ್ಮವೇ ಲೇಪನ, ಜಾತಿಯ ಲೇಪನ ಹಚ್ಚೋ ಪ್ರಯತ್ನವನ್ನು ಮಾಡ್ತಾರೆ. ಕನ್ನಡದ ಯೂಟ್ಯೂಬರ್ಗಳಲ್ಲೇ ದಾಖಲೆಯ ರೀತಿ ವ್ಯೂಸ್ ಬಂದಿರೋ ಏಕೈಕ ವಿಡಿಯೋ. ಈಗಾಗಲೇ ಈ ವಿಡಿಯೋ 1 ಕೋಟಿಗೂ ಹೆಚ್ಚು ವ್ಯೂಸನ್ನು ಪಡ್ಕೊಂಡಿದೆ. ಬಹಳಷ್ಟು ಜನರು ಆ ವಿಡಿಯೋ ಡಿಲೀಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಇಲ್ಲ, ನಾನು ಈ ವಿಡಿಯೋ ಮಾಡೋ ವೇಳೆಗೆ ಚೆಕ್ ಮಾಡಿದೆ, sameer ವಿಡಿಯೋ ನೋಡಿ ಮಾಡ್ತಾ ಇದ್ದೀನಿ. ಧರ್ಮಸ್ಥಳದ ವಿಡಿಯೋ ಡಿಲೀಟ್ ಆಗಿಲ್ಲ. ಬೆದರಿಕೆ ಕರೆಗಳು ಬಂದಿತ್ತು ಅಂತ 3-4 ದಿನಗಳ ಹಿಂದೆ ಈತ ಪ್ರೈವೇಟ್ಗೆ ಹಾಕಿದ್ದ, ನಂತರ ಮತ್ತೆ ಪಬ್ಲಿಕ್ ಮಾಡಿದ್ದಾನೆ. ಅದ್ಯಾವ ಬಂಡ ಧೈರ್ಯದ ಮೇಲೆ ಮತ್ತೆ ಪಬ್ಲಿಕ್ ಮಾಡಿದ್ದಾನೋ ಗೊತ್ತಿಲ್ಲ, ಆದರೆ ಒಳ್ಳೆಯ ಕೆಲಸವನ್ನ ಮಾಡಿದ್ದಾನೆ. ಈಗಾಗಲೇ ವಿಡಿಯೋ 1 ಕೋಟಿಗೂ ಹೆಚ್ಚಿನ ವ್ಯೂಸ್ ಪಡ್ಕೊಂಡಿದೆ. ಇನ್ನು ಬಹಳಷ್ಟು ಜನರು sameer ಒಬ್ಬ ಮುಸ್ಲಿಂ, ಹಾಗಾಗಿ ಈತ ಧರ್ಮಸ್ಥಳವನ್ನ ಜೈನ ಬಸದಿ ಅಂತ ಬಿಂಬಿಸಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ರೀತಿಯ ವಿಡಿಯೋಗಳನ್ನ ಕೆಲವರು ಈಗಾಗಲೇ ಮಾಡಿದ್ದಾರೆ. ಅಣ್ಣಂದ್ರ, ಈ ರೀತಿ sameer ಬಗ್ಗೆ ವಿಡಿಯೋ ಮಾಡಿದವರಿಗೆ ನನ್ನದೊಂದು ಚಿಕ್ಕ ಪ್ರಶ್ನೆ ಇದೆ. ಧರ್ಮಸ್ಥಳವನ್ನ ಆತ ಹೇಳಿದ್ದು ಜೈನ ಬಸದಿ ಅಂತ ಹೇಳಿದ್ದಾನೆ ನಿಜ, ಆದರೆ ಧರ್ಮಸ್ಥಳದಲ್ಲಿ ಬಾಹುಬಲಿಯ ಒಂದು ವಿಗ್ರಹ ಇದೆ. ಅದೇ ಸ್ವಾಮಿ ನೀವು ಗೊಮ್ಮಟೇಶ್ವರ ಅಂತ ಹೇಳ್ತೀರಲ್ಲ, ಅದು ಹಿಂದೂ ದೇವಾಲಯಕ್ಕೂ ಈ ಬಾಹುಬಲಿಗೂ ಏನ್ರಿ ಸಂಬಂಧ? ಬಾಹುಬಲಿ ಅಲ್ಲಿಗೆ ಯಾಕೆ ಬಂದ? ಅದನ್ನು ಅಲ್ಯಾಕೆ ತಂದು ನಿಲ್ಲಿಸಿದ್ರು? ಇದನ್ನ ಧರ್ಮಸ್ಥಳದ ಆಡಳಿತ ಮಂಡಳಿಯನ್ನ ಕೇಳ್ಕೊಂಡು ಬಂದು ತಾಕತ್ತು ಯಾರಿಗಾದ್ರೂ ಇದ್ರೆ ದಯವಿಟ್ಟು ಹೇಳ್ತೀರಾ?
ಖಂಡಿತ ನಿಮ್ಮ ಕೈಲಾಗಲ್ಲ. ಸತ್ಯವನ್ನ ಯಾರಾದರೂ ಹೊರಗೆ ತಂದ್ರೆ ತರೋಕೆ ಹೊರಟಾಗ ರಾಜಕಾರಣಿಗಳ ಹಾಗೆ ಜಾತಿ ಧರ್ಮದ ಕಾರ್ಡ್ ಪ್ಲೇ ಮಾಡ್ತೀರಿ. ಅದನ್ನ ಬಿಟ್ಟರೆ ಇನ್ನೇನಾಗುತ್ತೆ ನಿಮ್ಮ ಕೈಯಲ್ಲಿ? ಮೊದಲು ಮಾನವರಾಗಿ. ಹೆಣ್ಣು ಮಕ್ಕಳ ಮೇಲೆ ಅದೇ ಧರ್ಮಸ್ಥಳದಲ್ಲಿ 100ಕ್ಕೂ ಹೆಚ್ಚು ಅಸಹಜ ಸಾವು ಅಂದ್ರೆ ಕೊಲೆಗಳಾಗಿವೆ. ಯಾವುದೇ ಕೇಸ್ಗಳು ಸರಿಯಾದ ರೀತಿಯಲ್ಲಿ ತನಿಖೆ ನಡೆದಿಲ್ಲ. ಇದರ ಬಗ್ಗೆ ಯಾರಾದರೂ ಮಾತಾಡಿದ್ದೀರಾ? ಖಂಡಿತ ಮಾತಾಡಲ್ಲ. ನಮ್ಮಲ್ಲಿ ಸತ್ಯ ಹೇಳೋಕೆ ಭಯ ಪಡಬೇಕಾಗಿರೋದು ಅಪರಾಧಿಗಳು, ಕೊಲೆಗಡುಕರನ್ನು ನೋಡಿ ಅಲ್ಲ, ನಮ್ಮ ಸುತ್ತಲೂ ಇರೋ ಜನರನ್ನು ನೋಡಿ. ಈಗಾಗಲೇ sameer ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದಾನೆ. ಯಾವುದೇ ವಿಡಿಯೋದಲ್ಲೂ ಯಾವುದೇ ಧರ್ಮವನ್ನ ಟಾರ್ಗೆಟ್ ಮಾಡಿಲ್ಲ, ಯಾವುದೇ ಜಾತಿಯ ಬಗ್ಗೆ ಮಾತಾಡಿಲ್ಲ. ಹಾಗೇನಾದರೂ ಆತ ಮಾಡಿದರೆ ಇವತ್ತು ನಾನು ಅವನ ಪರವಾಗಿ ಮಾತಾಡ್ತಾನೆ ಇರಲಿಲ್ಲ. ಧರ್ಮಸ್ಥಳದ ವಿಷಯಕ್ಕೆ ಬರ್ತೀನಿ. ಈ ಧರ್ಮಸ್ಥಳದ ಹೆಸರಲ್ಲಿ ನೂರಾರು ಶಾಲೆಗಳು, ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳು, ಆಯುರ್ವೇದಿಕ್ ಕಾಲೇಜುಗಳು ಇರೋದು ಸುಳ್ಳ? ಖಂಡಿತ ಇಲ್ಲ. ಎಲ್ಲವೂ ಇರೋದು ಸರಿಯಾದ ದಾಖಲೆ ಇರೋ ಜಾಗದಲ್ಲ, ಇಲ್ಲ ಯಾವ ಜಾಗದಲ್ಲಿ? ಇದನ್ನು ಯಾರಾದರೂ ಪ್ರಶ್ನಿಸಿದ್ದೀರಾ? ಎಲ್ಲವನ್ನ ಸ್ಥಾಪಿಸಿದ್ದು ಹೇಗೆ ಅನ್ನೋದನ್ನು ಯಾರಾದರೂ ಯಾವತ್ತಾದರೂ ಯೋಚನೆಯನ್ನ ಮಾಡಿದ್ದೀರಾ? ಹಿಂದೂ ದೇವಸ್ಥಾನಗಳು ಎಲ್ಲವೂ ಸರ್ಕಾರದ ಅಧೀನದಲ್ಲಿ ಈಗಾಗಲೇ ಇವೆ. ಆದರೆ ಕೇವಲ ಧರ್ಮಸ್ಥಳ ಮಾತ್ರ, ಇಷ್ಟು ದೊಡ್ಡ ಒಂದು ಹಣವನ್ನು ಕೊಡ್ತಕ್ಕಂತಹ ದೇವಸ್ಥಾನ ಮಾತ್ರ ಯಾಕೆ ಸರ್ಕಾರದ ಅಧೀನದಲ್ಲಿಲ್ಲ? 1990ರಲ್ಲಿ ಧರ್ಮಸ್ಥಳದ ಟ್ರಸ್ಟ್ ಹೆಸರಲ್ಲಿ ಎಷ್ಟು ಜಮೀನು ಇತ್ತು, ಈಗ ಎಷ್ಟಿದೆ? ಇದನ್ನು ಯಾರಾದರೂ ಚೆಕ್ ಮಾಡಿದ್ದೀರಾ? ಇದ್ಯಾವುದು ಗೊತ್ತಿಲ್ಲದೆ ಒಬ್ಬ ಯೂಟ್ಯೂಬರ್ ಸತ್ಯವನ್ನು ಹೊರಗೆ ತರೋಕೆ ಹೊರಟ್ರೆ ಅವನನ್ನು ನೋಡಿ ಬಹಳಷ್ಟು ಜನರಿಗೆ ಉರಿಯುತ್ತೆ. ಗೆಳೆಯರೆ, ನಾನು ಕೇಳಿರೋ ಪ್ರಶ್ನೆಗಳಿಗೆ ಆದರೆ ಉತ್ತರಗಳನ್ನು ನೀವು ಹುಡುಕಿ, ಇಲ್ಲ ಅಂದರೆ ಇದೆಲ್ಲದಕ್ಕೂ 15 ದಿನಗಳಲ್ಲಿ ಉತ್ತರವನ್ನು ಕೊಟ್ಟೇ ಕೊಡ್ತೀನಿ, ಕಾಯ್ತಾ ಇರಿ. ಇನ್ನು ಕೆಲವರು ಧರ್ಮಸ್ಥಳದ ಹೆಸರನ್ನೇ ತೆಗೆದುಕೊಳ್ಳಬಾರದು ಅಂತಾರೆ. ಅಲ್ಲ ರೀ, ಧರ್ಮಸ್ಥಳ ಅನ್ನೋದು ಒಂದು ಊರಿನ ಹೆಸರು, ಅದನ್ನು ಹೇಳಿ ವಿಡಿಯೋ ಮಾಡಬಾರ್ದು ಅಂದರೆ ಇನ್ನೇನು ನಿಮ್ಮ ಅಜ್ಜಿ ಪಿಂಡ ಅಂತ ಹೇಳೋದಕ್ಕೆ ಆಗತ್ತಾ? ಧರ್ಮಸ್ಥಳದಲ್ಲಿ ಯಾಕೆ ಸರ್ಕಾರಿ ಪೊಲೀಸರು ಅಂದರೆ ಗೊತ್ತಲ್ಲ, ನಮ್ಮ ಪೊಲೀಸರಿದ್ದಾರಲ್ಲ ಅವರು, ಅವರ ನೇಮಕಾತಿ ಇಲ್ಲ, ಅವರು ಅಲ್ಲಿ ಬಂದು ಏನನ್ನು ಪ್ರಶ್ನಿಸುವಂತಿಲ್ಲ. ಧರ್ಮಸ್ಥಳಕ್ಕೆ ಬೇರೆಯದ್ದೇ ಆದ ಅವರದ್ದೇ ಪೊಲೀಸ್ ಪಡೆಯನ್ನು ಅವರು ಇಟ್ಕೊಂಡಿದ್ದಾರೆ. ಆ ವ್ಯವಸ್ಥೆಗಳನ್ನು ಯಾಕೆ ಮಾಡಿಕೊಂಡಿದ್ದಾರೆ? ಧರ್ಮಸ್ಥಳ ಕೂಡ karnataka ದ ಒಳಗೆ ತಾನೇ ಇದೆ. ಆದರೆ karnataka ದ ಪೊಲೀಸರು ಅಲ್ಲಿಗೆ ಹೋಗಬಾರ್ದು. ಅಲ್ಲಿ karnataka ದ ಪೊಲೀಸರು ಹೋಗೋದು ಇಲ್ಲ ಅಂದರೆ ಇನ್ನೇನು ಹೇಳಬೇಕು? ಇನ್ನು ಧರ್ಮಸ್ಥಳದ ದೇವಸ್ಥಾನ ಹಿಂದೂ ದೇವಾಲಯ ಅಂತ ನಾವೆಲ್ಲರೂ ಹೋಗ್ತೀವಿ. ಆದರೆ ಅದೇ ಧರ್ಮಸ್ಥಳದಲ್ಲಿ ಭಗವಾನ್ ಧ್ವಜವನ್ನು ಹಾರಿಸುವ ಹಾಗಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿನ ಯಾವುದೋ ಕರ್ಮಾಧಿಕಾರಿಯಂತೆ ಅವರು ಹೇಳ್ತಾರೆ. ಅದ್ಯಾಕೆ ಅನ್ನೋದನ್ನು ಇಲ್ಲಿಯವರೆಗೆ ಎಷ್ಟು ಜನ ಪ್ರಶ್ನೆ ಮಾಡಿದ್ದೀರಿ? ಅದನ್ನು ದಯವಿಟ್ಟು ತಿಳಿಸಿ. ಇಲ್ಲಿ ಸೌಜನ್ಯ ಕೊಲೆ ಅಪರಾಧಿ ಯಾರು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಆದರೆ ಹೆಸರನ್ನು ಹೇಳೋಕೆ ಆಗ್ತಾ ಇಲ್ಲ, ಹೇಳುವ ಹಾಗೆಯೂ ಇಲ್ಲ. ಅದಕ್ಕೆ ಸ್ಟೇ ತಂದಿದ್ದಾರೆ. ತಪ್ಪನ್ನೇ ಮಾಡದೇ ಇದ್ದ ಮೇಲೆ ಯಾವನಾದರೂ ಯಾಕ್ರಿ ಸ್ಟೇ ತರಬೇಕು? karnataka ಪೊಲೀಸರಿಂದ ನ್ಯಾಯ ಸಿಗದೇ ಇದ್ದದ್ದು ಕೇವಲ ಸೌಜನ್ಯಗೆ ಮಾತ್ರ ಅಲ್ಲ, ಇಂತಹ ಅದೆಷ್ಟೋ ಘಟನೆಗಳು ಧರ್ಮಸ್ಥಳದಲ್ಲಿ ನಡೆದು ಹೋಗಿವೆ. ಇಲ್ಲಿ ಆ ರಾಕ್ಷಸ ಬದುಕಿರೋವರೆಗೂ ಅದೆಷ್ಟೋ ಘಟನೆಗಳು ಇನ್ನೂ ನಡೀತಾನೆ ಇರುತ್ತವೆ. ಸೌಜನ್ಯ ಹತ್ಯೆ ಆದಾಗ ಬೆಳ್ತಂಗಡಿ ಪೊಲೀಸರು ಮಾಡಿದ್ದೇನು? ಅಲ್ಲಿನ ಪೊಲೀಸರು ಯಾಕ್ರಿ ಕಂಪ್ಲೇಂಟ್ ದಾಖಲಿಸೋಕೆ ಅದೇ ದಿನ ದಾಖಲಿಸಲಿಲ್ಲ, ಮಾರನೇ ದಿನ ಯಾಕೆ ದಾಖಲಿಸುತ್ತೀವಿ ಅಂತ ಹೇಳಿದರು. ಮಾರನೇ ದಿನ ಹೋದಾಗ ಯಾರೋ 3 ಜನರು ಅಮಾಯಕ santhosh rao ಹಿಡ್ಕೊಂಡು ಬರ್ತಾರೆ. ಅವನನ್ನು ಹೊಡೆದು ಕರ್ಕೊಂಡು ಬರ್ತಾರೆ. ಈತನೇ ಸೌಜನ್ಯನನ್ನ ರೇಪ್ ಮಾಡಿದ್ದು ಅಂತ ಹೇಳ್ತಾರೆ, ಇವನೇ ಕೊಲೆ ಮಾಡಿದ್ದು ಅಂತಾರೆ. ಆಗ ಪೊಲೀಸರು ಹೇಗ್ರಿ ಯಾವುದೇ ವಿಚಾರಣೆ ಮಾಡದೆ FIR ಹಾಕ್ತಾರೆ. FIR ಹಾಕಿದ ಮೇಲೆ ಆ 3 ಜನರನ್ನ ತನಿಖೆಗೆ ಕರೆಯೋದೇ ಇಲ್ಲ, ಯಾವುದೇ ಎನ್ಕ್ವೈರಿಯನ್ನ ಮಾಡಲ್ಲ. ಸೌಜನ್ಯ ಮನೆಯವರು ಅವನು ಕೊಲೆ ಮಾಡಿಲ್ಲ, ಅವನು ಮಾಡಿದ್ದಲ್ಲ ಅಂತ ಹೇಳಿದ್ರು ಕೂಡ santhosh rao ಕೊಲೆಗಾರ ಅಂತ ಬಿಂಬಿಸೋಕೆ ಪೊಲೀಸರು ಯಾಕೆ ಕೈ ಜೋಡಿಸಿದ್ರೋ? ಸೌಜನ್ಯಳನ್ನ ಕರೆದುಕೊಂಡು ಹೋಗಿದ್ದನ್ನ ನಾನು ನೋಡಿದ್ದೆ ಅಂತ ಹೇಳಿದ್ದ ಧರ್ಮಸ್ಥಳ ಶಾಲೆಯ ಟೀಚರ್ ಏನಾದರೂ ಎಲ್ಲಿ ಹೋದ್ರು? ಸೌಜನ್ಯ ಹತ್ಯೆಯ 6 ಸಾಕ್ಷಿಗಳು ಸತ್ರು ಅಂತ ಹೇಳ್ತಾರಲ್ಲ, ಅದರ ತನಿಖೆಗಳು ಯಾಕೆ ನಡೀಲೇ ಇಲ್ಲ? ಎಲ್ಲವೂ ಅಸಹಜ ಸಾವು ಅಂತ ಪೊಲೀಸರ ದಾಖಲೆಗಳು ಯಾಕೆ ಹೇಳ್ತಾ ಇವೆ? ಅದು ಹೇಗೆ ಧರ್ಮಸ್ಥಳದಲ್ಲಿ ಆಗಿರೋ ಸಾವುಗಳು ಮಾತ್ರ, ಹತ್ಯೆಗಳು ಮಾತ್ರ ಅಸಹಜ ಆಗ್ತವೆ? ಈ ಎಲ್ಲ ಹತ್ಯೆಗಳಿಗೂ ಇದ್ದ ಸಾಕ್ಷಿಗಳು ಸತ್ರೆ ಅದು ಕೂಡ ಅಸಹಜ ಸಾವು ಅಂತಾರೆ. ಕೇಸನ್ನು ಕ್ಲೋಸ್ ಮಾಡ್ತಾರೆ. ಒಂದು ಕೇಸ್ ಇಲ್ಲ ಅಂದರೆ 2 ಕೇಸ್ ಅಸಹಜ ಸಾವು ಅಂದರೆ ನಂಬಬಹುದು. ಆದರೆ ನೂರಾರು ಕೇಸ್ಗಳು, ನೂರಾರು ಹತ್ಯೆಗಳು ಅಸಹಜ ಸಾವು ಅಂದರೆ ಯಾವಂದ್ರಿ ನಂಬ್ತಾನೆ? ಧರ್ಮಸ್ಥಳ ಹಿಂದೂಗಳ ನಂಬಿಕೆಯ ಕ್ಷೇತ್ರ ನಿಜ. ಆದರೆ ಅಲ್ಲಿ ನಡೆಯೋ ಕೆಲವೊಂದು ಸತ್ಯಾಸತ್ಯತೆಯನ್ನು ಕೂಡ ಪರಿಶೀಲನೆ ಮಾಡಲೇಬೇಕು. ಧರ್ಮಸ್ಥಳ ಅನ್ನೋ ಊರಲ್ಲಿ ಕರ್ಮ ಮಾಡ್ತಿರೋ ಆ ಊರನ್ನೇ ಆಳ್ತಾ ಇರೋದು ಒಳ್ಳೆಯವರು ಅಂತ ಅಂದುಕೊಳ್ಳೋದಾದರೆ ಅದಕ್ಕಿಂತ ಕರ್ಮ ಬೇರೇನ್ರಿ ಇದೆ. karnataka ದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಇಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರೋ ಹತ್ಯೆಗಳ ಬಗ್ಗೆ ಯಾವುದೇ ಮಾತಾಡಲ್ಲ. ಯಾಕಂದರೆ ಈಗಾಗಲೇ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ಎಲ್ಲ ಪಕ್ಷಗಳಿಗೂ ಇದೇ ಧರ್ಮಸ್ಥಳದಿಂದ ಚುನಾವಣೆಗೆ ಹಣ ಹೋಗುತ್ತೆ ಅಂತ. ಹಾಗಾಗಿ ಯಾವುದೇ ಸರ್ಕಾರ ಆಗಲಿ, ಯಾವುದೇ ಮಾಧ್ಯಮಗಳಾಗಲಿ ಧರ್ಮಸ್ಥಳದ ಹತ್ಯೆಗಳ ಬಗ್ಗೆ ಮಾತಾಡಲ್ಲ, ಇದುವರೆಗೂ ಮಾತಾಡಿಲ್ಲ. ಇನ್ನು ಈಗಿನ ಸಿದ್ದರಾಮಯ್ಯ ಸರ್ಕಾರ ಮೈಸೂರು ರಾಜವಂಶಸ್ಥರ ಆಸ್ತಿ ಕಿತ್ತುಕೊಳ್ಳೋಕೆ ಒದ್ದಾಡ್ತಾ ಇದೆ. ಆದರೆ ಧರ್ಮಸ್ಥಳದ ಆಸ್ತಿಯ ಬಗ್ಗೆ ಯಾಕೆ ಉಸಿರು ಬಿಡಲ್ಲ, ಯಾಕೆ ಮಾತಾಡಲ್ಲ? ಮೀಟರ್ ಇಲ್ಲದ ರಾಜಕಾರಣಿಗಳು, ಮ್ಯಾಟರ್ ಇಲ್ಲದ ಮಾಧ್ಯಮಗಳು, ಇವರನ್ನು ನಂಬಿಕೊಂಡು ನಮ್ಮಲ್ಲಿ ನ್ಯಾಯ ಸಿಗುತ್ತೆ ಅನ್ನೋದೇ ಸುಳ್ಳು. ಗೆಳೆಯರೆ, ಸೌಜನ್ಯ ಕೇಸ್ಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನನಗಿಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಎಲ್ಲರೂ ಸೇರಿ ಮಣ್ಣನ್ನು ಹಾಕಿದ್ದಾರೆ. ನ್ಯಾಯಾಲಯ ತನಿಖೆ ನಡೆಸಿ ಅಂದರೂ ಕೂಡ ಸರ್ಕಾರಗಳು ನಡೆಸೋ ಪ್ರಯತ್ನವನ್ನು ಮಾಡಲ್ಲ. CBI ಬಂತು, CBI ಕೂಡ ಸರಿಯಾದ ತನಿಖೆಯನ್ನು ನಡೆಸಿದೆ ಅಂತ ನನಗೇನು ಅನ್ನಿಸ್ಲಿಲ್ಲ. ಕೊಲೆಗಾರ ಆದವನು ಅವನ ಹಿಂದೆ 10 ಜನರನ್ನು ಇಟ್ಕೊಂಡು ಓಡಾಡ್ತಾನೆ. ಸರ್ಕಾರ ಅವನು ಎಲ್ಲಿಗೆ ಹೋದರೂ ಸೆಕ್ಯೂರಿಟಿಯನ್ನು ಕೊಡ್ತಾ ಇರುತ್ತೆ. ಅದೇ ನ್ಯಾಯದ ಪರವಾಗಿ ಹೋರಾಟಕ್ಕೆ ಯಾವುದೇ ಯೂಟ್ಯೂಬರ್ಗಳು ಇಳಿದ್ರೆ, ಇಲ್ಲಾಂದರೆ ಸೌಜನ್ಯ ಪರ ಹೋರಾಟಗಾರರು ರೋಡಿಗೆ ಹೋದರೆ ಅವರಿಗೆ ಯಾವುದೇ ರೀತಿಯ ಸೆಕ್ಯೂರಿಟಿ ಇರಲ್ಲ. ನ್ಯಾಯದ ಪರವಾಗಿ ಯಾವನೇ ಹೋರಾಟಕ್ಕೆ ಇಳಿದ್ರೂ ಕೂಡ ಅವನಿಗೆ ಬರೋದು ಬೆದರಿಕೆ ಕರೆಗಳು, ಇಲ್ಲಾಂದರೆ ಆತನ ಪ್ರಾಣ ಹೋದರೂ ಹೋಗಬಹುದು. ಇವತ್ತು sameer ಅನ್ನೋ ಹುಡುಗನಿಗೆ ಕೆಲ ಯೂಟ್ಯೂಬರ್ಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೂ ಬೆದರಿಕೆ ಕರೆಗಳು ಬಂದೇ ಬರುತ್ತವೆ ಅನ್ನೋದು ನನಗೆ ಗೊತ್ತಿದೆ. ನಮ್ಮ ದೇಶದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರರಿಂದಲೂ ನ್ಯಾಯ ಸಿಗ್ತಾ ಇಲ್ಲ. ಅಂದರೆ ಪಾಪ ಬಡವರ ಮನೆಯ ಮಕ್ಕಳು ಯಾರನ್ನ ಕೇಳಬೇಕು? ಕೇವಲ ದುಡ್ಡಿದ್ದವರಿಗೆ ಎಲ್ಲವೂ ಸಿಗುತ್ತೆ, ಅನ್ಯಾಯವನ್ನು ನ್ಯಾಯ ಮಾಡ್ಕೋತಾರೆ ಅನ್ನೋದಾದರೆ ಅಂತಹ ನ್ಯಾಯ ಯಾವನಿಗ್ರಿ ಬೇಕು? ದುಡ್ಡು ಇರೋರು ಮಾತ್ರ ಎಲ್ಲವನ್ನ ಕೊಂಡ್ಕೊಳ್ಳೋ ವ್ಯವಸ್ಥೆ ಇದೆ. ಅದಕ್ಕೂ ಜೈ ಜೈ ಅನ್ನೋಕೆ ನಮ್ಮಲ್ಲಿ ಜನರಿದ್ದಾರೆ.
ಏನು ಮಾಡೋದು? 4 ಜನ ಸೌಜನ್ಯ ಪರವಾಗಿ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ರೆ ಇದು ಕೂಡ ತಪ್ಪು ಅಂತ ನೇರವಾಗಿ ಹೇಳೋಕೆ ಆಗದೆ ಧರ್ಮಸ್ಥಳದ ಹೆಸರಲ್ಲಿ ಹಿಂದೂಗಳನ್ನು ಅವಮಾನ ಮಾಡ್ತಾ ಇದ್ದಾರೆ ಅಂತ ಕೆಲವರು ಬಾಯ್ ಬಡ್ಕೋತಾ ಇದ್ದಾರೆ. ಗೆಳೆಯರೆ, ಕೇವಲ ಸೌಜನ್ಯ ಕೇಸ್ ಮಾತ್ರ ಅಲ್ಲ, ಧರ್ಮಸ್ಥಳದ ಪ್ರತಿ ವಿಷಯದ ಬಗ್ಗೆ ಮೇ ತಿಂಗಳಿಂದ ವಿಡಿಯೋಗಳನ್ನು ನಾವು ಪ್ರಾರಂಭಿಸ್ತೇವೆ, ನಾವು ತಗೊಂಡು ಬರ್ತೀವಿ. ಈಗಾಗಲೇ ಇದಕ್ಕೆ ಬೇಕಾಗಿರೋ ರಿಸರ್ಚ್ಗಳನ್ನು ನಡೆಸ್ತಾ ಇದ್ದೇವೆ, ಕೆಲವೊಂದನ್ನು ನಡೆಸಿದ್ದೇವೆ. ಇನ್ನೂ ಒಂದು ವಿಷಯ ಅಂದರೆ ಈ ಧರ್ಮಸ್ಥಳದ ಸಂಘ ಅದೇ ರೀ, ನೀವೆಲ್ಲರೂ ಫೈನಾನ್ಸ್ ಅಂತ ತಗೊಳ್ತೀರಲ್ಲ, ಅದು ಅದರ ದಬ್ಬಾಳಿಕೆ ಕರ್ಮಕಾಂಡವನ್ನು ಈಗಾಗಲೇ ನಾವೆಲ್ಲರೂ ನೋಡ್ತಾನೆ ಇದ್ದೇವೆ, ಪ್ರತಿದಿನ ಕೇಳ್ತಾನೂ ಇರ್ತೇವೆ. ಅದನ್ನು ಈಗಾಗಲೇ ಫೈನಾನ್ಸ್ ಕೆಳಗೆ ಬರಲ್ಲ, ಇದು ಗ್ರಾಮೋದ್ಯೋಗದ ಅಡಿಯಲ್ಲಿ ಬರುತ್ತೆ ಅಂತ ಸಚಿವ KN Rajanna 15 ದಿನಗಳ ಹಿಂದೆ ಹೇಳಿದರು. ಅದ್ಯಾವ ರೂಲ್ಸಲ್ಲಿ ಫೈನಾನ್ಸ್ ಅನ್ನೋದು ಗ್ರಾಮೋದ್ಯೋಗದ ಅಡಿಯಲ್ಲಿ ಬರುತ್ತೆ ಅನ್ನೋದನ್ನು ಅವರು ಹೇಳಲೇ ಇಲ್ಲ. ಕೇವಲ ಸೌಜನ್ಯ ಕೇಸ್ ಮಾತ್ರ ಅಲ್ಲ, ದೇಶದಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದರೂ ನ್ಯಾಯದ ಪರ ನಿಲ್ಲೋದು ನಮ್ಮ ಕೆಲಸ. ಅದು sameer ತರಹದ ಮುಸ್ಲಿಂ ಇರಲಿ, ಜೋಸೆಫ್ ತರಹದ ಕ್ರಿಶ್ಚಿಯನ್ ಆಗಿರಲಿ, ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ನ್ಯಾಯದ ಪರ ನಿಂತಾಗ ಅವರಿಗೆ ನಮ್ಮ ಸಪೋರ್ಟ್ ಖಂಡಿತ ಇರುತ್ತೆ. ಧರ್ಮಸ್ಥಳದಲ್ಲಿರೋ ಗೋಮುಖ ವ್ಯಾಘ್ರ ಹತ್ಯೆಯ ಹಿಂದಿರೋ ಕೈ ಯಾವುದು ಅನ್ನೋದು ಬಹಳಷ್ಟು ಜನರಿಗೆ ಈಗಾಗಲೇ ಗೊತ್ತಿದೆ. ನಮ್ಮ ನ್ಯಾಯಾಂಗದಲ್ಲೂ ಈ ಕೇಸ್ ಬಹುತೇಕ ಮುಚ್ಚಿ ಹೋಗೋ ಲಕ್ಷಣಗಳು ಕಾಣಿಸ್ತಾ ಇವೆ. ಆದರೆ ನ್ಯಾಯ ಕೊಡಿಸೋಕೆ ನಮ್ಮ ಹೋರಾಟವನ್ನು ನಾವು ಪ್ರಾರಂಭಿಸ್ತೇವೆ. ನ್ಯಾಯ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಧರ್ಮಸ್ಥಳದ ಇಂಚಿಂಚು ಮಾಹಿತಿಯನ್ನು ನಿಮ್ಮ ಮುಂದೆ ಇಡೋಕೆ ಎಲ್ಲವನ್ನ ರಿಸರ್ಚ್ ಮಾಡಿ ರೆಡಿ ಮಾಡ್ತಾ ಇದ್ದೇವೆ. ಮೇ ತಿಂಗಳಿಂದ ಎಲ್ಲ ಕರ್ಮಕಾಂಡಗಳನ್ನು ತೆರೆದು ಇಡೋ ಕೆಲಸವನ್ನು ಶುರು ಮಾಡ್ತೇವೆ. ಕೇವಲ ಧರ್ಮಸ್ಥಳದಲ್ಲಿ ನಡೆದಿರೋ ಹತ್ಯೆಗಳ ಕುರಿತಾದಂತಹದ್ದು ಮಾತ್ರ ಅಲ್ಲ, ಇದೇ ಹೆಸರಲ್ಲಿ ನಡೆಯೋ ಶಾಲೆಗಳು, ಕಾಲೇಜುಗಳು, ಕರ್ಮಕಾಂಡ, ಆಸ್ತಿಗಳಿಗೆ ಸಂಬಂಧಿಸಿದ ವಿಚಾರಗಳು, ಧರ್ಮಸ್ಥಳದ ಹೆಸರಲ್ಲಿ ಸ್ಥಾಪಿಸಿರೋ ಶಾಲಾ ಕಾಲೇಜುಗಳು ಯಾವ ಜಾಗದಲ್ಲಿವೆ, ಆ ಜಾಗಗಳ ನಿಜವಾದ ಮಾಲೀಕರು ಯಾರು, ಅವರೆಲ್ಲ ಏನಾದರೂ ಬದುಕಿದ್ದಾರಾ ಇಲ್ಲ ಓಡಿ ಹೋದ್ರಾ, ಅವರು ಹೋಗಿದ್ದು ಎಲ್ಲಿಗೆ, ಧರ್ಮಸ್ಥಳ ಅನ್ನೋದು ಹುಟ್ಟಿದ್ದು ಹೇಗೆ, ಅದನ್ನು ಆಳ್ತಾ ಇರೋರು ಅಲ್ಲಿಗೆ ಬಂದದ್ದು ಹೇಗೆ, ಎಲ್ಲವನ್ನು ತೆರೆದಿಡೋ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಗೆಳೆಯರೆ, ಭೂಮಿಯ ಮೇಲೆ ಹುಟ್ಟಿದ್ದೀವಿ, ಇಂದಲ್ಲ ನಾಳೆ ಸಾಯ್ತೀವಿ. ಆದರೆ ಹುಟ್ಟು ಸಾವಿನ ನಡುವೆ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ಹೋರಾಡೋದೇ ನಮ್ಮ ಗುರಿ. ಸೌಜನ್ಯ ಪರವಾಗಿ ಯಾರೆಲ್ಲ ಧ್ವನಿಯನ್ನು ಎತ್ತಿದ್ದಾರೋ ಅವರೆಲ್ಲರಿಗೂ ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಇಲ್ಲಿ ಸೌಜನ್ಯ ಪರವಾಗಿ ಧ್ವನಿ ಎತ್ತಿರೋ ಪ್ರತಿ ವ್ಯಕ್ತಿ ಕೂಡ ಸಾವಿನ ಜೊತೆ ಸರಸ ಆಡಿದ ಹಾಗೆ ಅನ್ನೋದು ಕಹಿ ಸತ್ಯ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.